ನವೆಂಬರ್ ಇಪ್ಪತ್ತನೇ ತಾರೀಕು ಇಂದಿನ ಪಂಚಾಂಗ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಕೃಷ್ಣ ಪಕ್ಷ. ಇಂದು ಗುರುವಾರ ಆಗುತ್ತೆ. ಅಮಾವಾಸ್ಯೆ ಬೆಳಗ್ಗೆ ಹತ್ತು ಗಂಟೆ ಹದಿನೇಳು ನಿಮಿಷದವರೆಗೂ ಇರುತ್ತೆ. ಆ ನಂತರ ಪಾಡ್ಯ ಬರುತ್ತೆ. ವಿಶಾಖ ನಕ್ಷತ್ರ ಹತ್ತು ಗಂಟೆ ಎಂಟು ನಿಮಿಷದವರೆಗೂ ಇರುತ್ತೆ ಬೆಳಗ್ಗೆ. ಆ ನಂತರ ಅನುರಾಧ ನಕ್ಷತ್ರ ಆರಂಭ ಆಗುತ್ತೆ. ಇಲ್ಲಿ ಶೋಭ ಯೋಗ ನಾಗಕರಣ ಇದೆ. ಇಲ್ಲಿ ದಿವಸ ಒಳ್ಳೆಯದು, ಅದೇನೇ ಬೇ ವಿಚಾರ ಆದರೂ ಕೂಡ ಆರಂಭದಲ್ಲಿ ಅಮಾವಾಸ್ಯೆ ಇದೆ, ಆ ನಂತರ ಪಾಡ್ಯ ಬರುತ್ತೆ. ಪಾಡ್ಯವನ್ನು ಸಹ ನಾವು ರಿಕ್ತ ತಿಥಿ ಅಂತ ಕರಿತೀವಿ. ಅದನ್ನು ಯಾವುದಕ್ಕೂ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಸಾಮಾನ್ಯವಾಗಿ ಬಳಸಲ್ಲ. ಆದ್ದರಿಂದ ಇವತ್ತು ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡದೇ ಇರೋದು ತುಂಬ ಒಳ್ಳೆಯದು. ಒಂದು ವೇಳೆ ಯಾವುದಾದ್ರೂ ಕೆಲಸವನ್ನು ಆರಂಭ ಮಾಡಿದರೆ ಅದನ್ನು ಮುಂದುವರಿಸ್ಕೊಂಡೋಗಿ, ಅದರಲ್ಲಿ ಯಾವುದೇ ರೀತಿ ತೊಂದರೆ ಕಂಡು ಬರಲ್ಲ, ಒಳ್ಳೆಯದಾಗುತ್ತೆ. ಇನ್ನು ಇವತ್ತಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ ಮಧ್ಯಾಹ್ನ ಒಂದು ಗಂಟೆ ಮೂವತ್ತಾರು ನಿಮಿಷದಿಂದ ಮೂರು ಗಂಟೆವರೆಗೂ ಇರುತ್ತೆ. ಈ ಅವಧಿಯಲ್ಲಿ ಯಾವುದೇ ಕೆಲಸ ಮಾಡಲ್ಲ. ಇನ್ನು ಸಂಜೆ ಬೆಳಗ್ಗೆ ಆರು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಏಳು ಐವತ್ತರವರೆಗೂ ಯಮಗಂಡ ಕಾಲ ಇರುತ್ತೆ. ಈ ಯಮಗಂಡ ಕಾಲ ಇದ್ದಾಗ ಪ್ರತಿನಿತ್ಯ ಹೇಳ್ತೀನಿ ನಾನು, ಮನೆಯಿಂದ ಹೊರಗೆ ಪ್ರಯಾಣ ಬೆಳೆಸಬಾರ್ದು, ಹೊಸ ವಾಹನವನ್ನು ಕೊಡಬಾರ್ದು, ಹಾಗೆಯೇ ಹೊಸದಾಗಿ ಔಷಧಿಯನ್ನು ಸೇವಿಸೋದಕ್ಕೆ ಆರಂಭ ಮಾಡಬಾರ್ದು. ಇದಿಷ್ಟು ಮುಖ್ಯ. ಮತ್ತೊಂದು ವಿಶೇಷ ವಿಚಾರ ಏನಪ್ಪ ಅಂದರೆ, ಕಾರ್ತಿಕ ಮಾಸದಲ್ಲಿ ಅಮಾವಾಸ್ಯೆಯ ದಿನ ಶಿವನ ದೇವಸ್ಥಾನದಲ್ಲಿ ಏನೇ ಪೂಜೆ ಮಾಡಿಸಿದ್ರು, ಅಭಿಷೇಕವನ್ನು ಮಾಡಿಸಿದ್ರು ಅದರ ಸಂಪೂರ್ಣ ಫಲ ಸಿಗುತ್ತೆ. ಅದರಲ್ಲೂ ಮುಖ್ಯವಾಗಿ ಶಿವನಿಗೆ ಬಿಲ್ವಪತ್ರೆಯಿಂದ ಅಷ್ಟೋತ್ತರ ಅಥವಾ ಯಾವುದೇ ಪೂಜೆ ಮಾಡಿಸಿದ್ರು ಈ ವಿರೋಧಿಗಳಿಂದ ಉಂಟಾಗುವ ತೊಂದರೆಯಿಂದ ಖಂಡಿತ ದೂರ ಆಗ್ಬೋದು. ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸಿದ್ರೆ ಅಪಮೃತ್ಯು ಪರಿಹಾರ ನಿವಾರಣೆ ಆಗುತ್ತೆ. ಹಾಗೆ ಮನೆಯಲ್ಲಿ ಅಥವಾ ಶಿವನ ದೇಗುಲದಲ್ಲಿ ಕೂತು ಶಿವಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡಿದರೆ ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯೆ ಲಭ್ಯ ಆಗುತ್ತೆ. ಒಟ್ಟಾರೆ ಈ ದಿನ ತುಂಬ ಒಳ್ಳೆಯ ದಿನ. ಸಾಧ್ಯವಾದಷ್ಟು ಶಿವನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕೈಲಾದಷ್ಟು ಯಾವ ರೀತಿ ಸಾಧ್ಯನೋ ಆ ರೀತಿ ಪೂಜೆಯನ್ನು ಮಾಡಿಸಿ, ತುಂಬ ಒಳ್ಳೆಯದಾಗುತ್ತೆ. ಇನ್ನು ಕಾರ್ತಿಕ ಮಾಸದಲ್ಲಿ ಹಿಂದೆ ಕೊನೆಯ ದಿನ, ನಾಳೆಯಿಂದ ಸಾಕಷ್ಟು ಬದಲಾವಣೆಗಳು ಉಂಟಾಗುತ್ತೆ. ಆಮೇಲೆ ನೋಡೋಣ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಮಾಡ್ತೀವೋ, ಒಳ್ಳೆಯದನ್ನು ಕೊಡ್ತೀವೋ ಅಲ್ಲಿವರೆಗೂ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗಿ ಸಹಾಯವನ್ನು ಮಾಡ್ತಾನೆ. ಇದೇ ನಿಜವಾದ ವಿಚಾರ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ.
ಮೇಷರಾಶಿಯವರ ವಿಚಾರ, ಕುಟುಂಬದ ಹಿರಿಯರು, ಅದರಲ್ಲೂ ಮುಖ್ಯವಾಗಿ ನಿಮ್ಮ ತಂದೆಯವರಿಗೆ ಅನಿರೀಕ್ಷಿತವಾದಂತಹ ಖರ್ಚು ವೆಚ್ಚಗಳು ಬರುತ್ತೆ. ಈ ಕಾರಣದಿಂದ ಸ್ವಲ್ಪ ಕಷ್ಟಪಟ್ಟು ಕೂಡಿಟ್ಟ ಹಣವನ್ನು ಸಹ ಅದರ ಅಲ್ಪ ಭಾಗವನ್ನಾದರೂ ಸರಿಯೇ ಖರ್ಚು ಮಾಡಬೇಕಾಗಿ ಬರುತ್ತೆ. ಇನ್ನು ಇವರಿಗೆ ಅರಿಯದಂತೆ ಯಾರೋ ಮಾಡಿದ ತಪ್ಪಿಗೆ ಇವರು ದುಡ್ಡನ್ನು ನೀಡಬೇಕಾಗತ್ತೆ. ಅಂದರೆ ಇದನ್ನು ನಾವು ಏನು ಹೇಳ್ಬೋದು, ಅನಾವಶ್ಯಕ ಖರ್ಚು ವೆಚ್ಚಗಳು ಅಂತ ಕರಿಬೋದು. ಅದು ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಮುಖ್ಯವಾಗಿ ಸಾಧ್ಯವಾದಷ್ಟು ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸೋದಕ್ಕೆ ಪ್ರಯತ್ನ ಪಡಿ. ನೀವೇನಾದ್ರು ಇವತ್ತು ದುಡುಕಿ ಮಾತನಾಡಿದರೆ ನಿಮ್ಮ ಆತ್ಮೀಯರಾಗಿದ್ದರೂ ಸಹ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ಅವರಿಂದ ತೊಂದರೆ ಉಂಟಾಗುವ ಒಂದು ಸಂದರ್ಭ ಎದುರಾಗುತ್ತೆ, ಎಚ್ಚರಿಕೆಯಲ್ಲಿ. ಇನ್ನು ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದಾಗ ಆರೋಗ್ಯದಲ್ಲಿ ಅನಿರೀಕ್ಷಿತವಾದಂತಹ ಬದಲಾವಣೆಗಳು ಕಂಡು ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಕೈಕಾಲುಗಳಲ್ಲಿ ನೋವಾಗ್ಬೋದು, ಅಥವಾ ಒಂದು ಸ್ವಲ್ಪ ನೀವು ತಿಂಡಿ ಅಥವಾ ಊಟ ಮಾಡಿದ್ರು ಕೂಡ ಹೊಟ್ಟೆ ಎಲ್ಲ ತುಂಬಿದಾಗ ಆಗೋದು, ಹೊಟ್ಟೆ ಉದ್ದಾಗ ಆಗೋದು, ಇಂತಹ ಒಂದು ಅನುಭವ ನಿಮಗೆ ಆಗುತ್ತೆ. ಅದರಿಂದ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇರಲಿ. ಹೈಪರ್ ಅಸಿಡಿಟಿ ಆಗುವ ಸಾಧ್ಯತೆ ತುಂಬ ಇದೆ. ಇನ್ನು ನಿಮ್ಮ ಕುಟುಂಬಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಅನುಕೂಲತೆಗಳನ್ನು ನಿಮ್ಮ ಒಂದು ಕಷ್ಟದ ಸಂದರ್ಭದಲ್ಲೂ ಮಾಡಿಕೊಡ್ತೀರಿ. ಇದರಿಂದ ಕುಟುಂಬದಲ್ಲಿ ಉತ್ತಮ ಸನ್ನಿವೇಶ ಇರುತ್ತೆ, ಶಾಂತಿ ನೆಮ್ಮದಿ ಇರುತ್ತೆ, ಪ್ರತಿಯೊಬ್ಬರ ಪ್ರೀತಿ ವಿಶ್ವಾಸ ನಿಮಗೆ ಸಿಗುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಇನ್ನು ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಸ್ವಲ್ಪ ಕಲಿಕೆಯ ಬಗ್ಗೆ ಹೆಚ್ಚಿನ ಶ್ರದ್ಧೆಯನ್ನು ವಹಿಸಬೇಕು. ವೃಷಭ ರಾಶಿಯಲ್ಲಿ ಜನಿಸಿರೋರು ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ರೀತಿಯ ಆತಂಕ ಮನೆ ಮಾಡಿರುತ್ತೆ. ಏನು ಚ ಏನು ತೊಂದರೆ ಇರಲ್ಲ, ಎಲ್ಲ ರೀತಿಯೂ ಸರಿಯೇ ಇರುತ್ತೆ. ಆದರೂ ನಿಮ್ಮ ಮನಸ್ಸಿನಲ್ಲಿ ನನಗೇನೋ ಆಗಿದೆ, ಏನೋ ಆಗಿದೆ ಅಂತ ಒಂದು ರೀತಿ ನೀವು ನಿಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ತೀರಿ. ಈ ಕಾರಣದಿಂದ ನಿಮಗೆ ಅನಾವಶ್ಯಕ ವಿಚಾರಗಳಿಗೆ ಚಿಂತೆ ಸಹ ಬರುತ್ತೆ. ಅಷ್ಟು ಮಾತ್ರ ಅಲ್ಲ, ತಲೆನೋವು, ಹೆಚ್ಚಿನ ಮಟ್ಟದ ತಲೆನೋವು ಬರುತ್ತೆ. ಈ ಕಾರಣದಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಯೋಚನೆ ಮಾಡೋದ್ರ ಬದಲು ಎದುರಾಗುವ ಸಮಸ್ಯೆಗೆ ಸರಿಯಾದಂತಹ ಪರಿಹಾರವನ್ನು ಕಂಡುಹಿಡಿಯೋದಕ್ಕೆ ಪ್ರಯತ್ನ ಪಡಿ. ಅದಕ್ಕೆ ಪ್ರತಿಯೊಬ್ಬರ ಸಹಾಯ ಸಹಕಾರ ಸಿಗುತ್ತೆ. ಇನ್ನು ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಮ್ಮ ಕೈಲಿ ಎಷ್ಟೇ ಕಡಿಮೆ ಹಣ ಇದ್ದರೂ ಕೂಡ ಅದನ್ನು ಹೇಗೆ ಖರ್ಚು ಮಾಡಬೇಕು ಅನ್ನೋ ಒಂದು ಚಾತುರ್ಯ ಅಥವಾ ಬುದ್ಧಿವಂತಿಕೆ ನಿಮ್ಮಲ್ಲಿರುತ್ತೆ. ಆದ್ದರಿಂದ ಹಣದ ಒಂದು ಕೊರತೆ ಇರುತ್ತೆ ಹೊರತು ಹಣಕ್ಕೆ ತೊಂದರೆ ಉಂಟಾಗಲ್ಲ. ಆತುರದಿಂದ ಯಾವುದೇ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ಹಾಗೆಯೇ ಹಠದ ಸ್ವಭಾವವನ್ನು ಒಳ್ಳೆಯದಲ್ಲ. ನಿಮ್ಗೆ ಏನನ್ಸುತ್ತೆ, ಏನಿರುತ್ತೆ ನಿಮ್ಮ ಮನಸ್ಸಲ್ಲಿ ಅಂದರೆ ಬೇರೆ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ನನ್ನ ಕೆಲಸವನ್ನು ನಾನೇ ಸ್ವತಂತ್ರವಾಗಿ ನಿರ್ವಹಿಸಬೇಕು ಅಂತ ಖಂಡಿತವಾಗಲೂ ಇದು ಅಭಿನಂದನೀಯ. ಆದರೆ ಹಲವಾರು ಸಂದರ್ಭದಲ್ಲಿ ಬೇರೆಯವರನ್ನು ನಾವು ಅವಲಂ ಅವಲಂ ಅವಲಂಬಿಸಬೇಕಾಗುತ್ತೆ. ಇನ್ನು ಈ ಉದ್ಯೋಗ ಕ್ಷೇತ್ರದಲ್ಲಿ ಅತಿ ಕಠಿಣವಾದಂತಹ ಸನ್ನಿವೇಶವನ್ನು ಎದುರಾಗುತ್ತೆ. ಅದೇನು ಮಾಡ್ತೀರಿ ನೀವು, ಎದೆಗುಂದದೆ ಅದನ್ನು ಎದುರಿಸ್ತೀರಿ. ಇದರಿಂದ ಎಲ್ಲರ ಮೆಚ್ಚುಗೆಯನ್ನು ಸಹ ಗಳಿಸ್ತೀರಿ. ಆದರೆ ನಿಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಅನಾವಶ್ಯಕವಾದಂತಹ ವಾದ ವಿವಾದಗಳಿರುತ್ತೆ. ಆದ್ದರಿಂದ ಮಾತಿನ ಮೇಲೆ ಸ್ವಲ್ಪ ಹತೋಟಿ ಇರಲಿ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ, ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ಎಚ್ಚರಿಕೆಯನ್ನು ಇಟ್ಕೊಂಬೋದು ಒಳ್ಳೆಯದಷ್ಟೆ. ಮಿಥುನ ರಾಶಿಯವರು ಇವರು ಮಾಡಬೇಕಾಗಿರೋ ಕೆಲಸ ಕಾರ್ಯಗಳು ಅತಿ ಸಣ್ಣ ಪ್ರಮಾಣವಾಗಿದ್ದರೂ ಕೂಡ, ಸರಳವಾದ ಕೆಲಸ ಕಾರ್ಯ ಆಗಿದ್ದರೂ ಕೂಡ ಒಂದು ರೀತಿ ಮನಸ್ಸಿನಲ್ಲಿ ಭಯ ಅಥವಾ ಹಿಂಜರಿಕೆಯನ್ನು ಹೊಂದಿರ್ತಾರೆ. ಈ ಕಾರಣದಿಂದ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಸಹ ಹೆಚ್ಚಿನ ಪರಿಶ್ರಮದಿಂದ, ಹೆಚ್ಚಿನ ಪ್ರಯತ್ನದಿಂದ ಆರಂಭಿಸ್ತಾರೆ. ಇವರ ನಿರೀಕ್ಷೆಯಂತೆ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಹ ಸಿಗುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ. ಆದರೆ ಇಲ್ಲಿ ಮುಖ್ಯವಾದಂತಹ ವಿಚಾರ ಮೊದಲನೇದಾಗಿ ಮನಸ್ಸಿನಲ್ಲಿ ಇರೋ ಒಂದು ಋಣಾತ್ಮಕ ಭಾವನೆಗಳನ್ನು ದೂರ ಮಾಡಿ. ಆಗ ಎಲ್ಲ ರೀತಿಯೂ ಒಳ್ಳೆಯದಾಗ್ತಾ ಹೋಗುತ್ತೆ. ನಿಮಗೆ ಹಣಕಾಸಿನ ವಿಚಾರಕ್ಕೆ ಬಂತು ಅಂದರೆ ಹಣವನ್ನು ಹೇಗೆ ಸಂಪಾದಿಸಬೇಕು ಅನ್ನೋ ಒಂದು ಈ ಬುದ್ಧಿವಂತಿಕೆ ಇರುತ್ತೆ. ಬೇರೆಯವರು ಸಾಮಾನ್ಯವಾಗಿ ಎಲ್ಲಿ ಫೈಲ್ಯೂರ್ ಆಗಿರ್ತಾರೋ, ಸೋಲನ್ನು ಅನುಭವಿಸಿರ್ತಾರೋ, ಅದೇ ಕೆಲಸ ಕಾರ್ಯಗಳಲ್ಲಿ ನೀವು ನಿರೀಕ್ಷಿಸಿದ ಯಶಸ್ಸನ್ನು ಗಳಿಸ್ತೀರಿ. ಒಟ್ಟಾರೆ ನಿಮಗೆ ಇವತ್ತು ಹಣಕಾಸಿನ ವಿಚಾರದಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ನಿಮ್ಮ ನಿರೀಕ್ಷೆಯಂತೆ ಆದಾಯ ಸಿಗುತ್ತೆ. ಹಾಗೆ ಖರ್ಚು ವೆಚ್ಚಗಳನ್ನು ಸಹ ಹಾಗೆ ಮಾಡ್ತೀರಿ. ಆದರೆ ಯಾವುದೇ ಒಂದು ಕೆಲಸ ಕಾರ್ಯ ಸುಲಭವಾಗಿ ನಡೀತಾ ಹೋದರೂ ಕೂಡ ನೀವು ಅತಿಯಾದ ಒತ್ತಡಕ್ಕೆ ಒಳಗಾಗ್ತೀರಿ. ಅಷ್ಟು ಮಾತ್ರ ಅಲ್ಲ, ಸುಲಭವಾಗಿ ಬೇರೆಯವರ ಪ್ರಭಾವಕ್ಕೆ ಒಳಗಾಗ್ತೀರಿ. ನಿಮ್ಮ ಪಾಡಿಗೆ ನೀವು ಹೇಳ್ತೀರಿ, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ತಿರ್ತೀರಿ, ಯಾರೋ ಬರ್ತಾರೆ ಏನೋ ಹೇಳ್ತಾರೆ, ನೀವೇನು ಮಾಡ್ತೀರಿ ಅದನ್ನು ನಂಬಿಡ್ತೀರಿ. ಬೇರೆಯವ್ರನ್ನ ನಂಬ ನಂಬುವ ಒಂದು ಗುಣ ನಿಮಗೆ ಜಾಸ್ತಿ ಇರುತ್ತೆ. ಆದ್ದರಿಂದ ಕೆಲವೊಮ್ಮೆ ತಪ್ಪು ನಿರ್ಧಾರಗಳನ್ನು ತಗೋಬೋದು, ಇಲ್ಲ ತಪ್ಪು ಹಾದಿಯಲ್ಲಿ ನೀವು ನಡಿಬೋದು. ಆದ್ದರಿಂದ ಅದ್ರ ಬಗ್ಗೆ ಎಚ್ಚರಿಕೆಯನ್ನು ಹೊಂದಿರಿ. ಇನ್ನು ಆರೋಗ್ಯದ ಬಗ್ಗೆ ಯಾವುದೇ ಒಂದು ತೊಂದರೆ ಇಲ್ಲ.
ಉತ್ತಮ ಪ್ರಗತಿ ಸಾಧಿಸ್ತೀರಿ ಎಲ್ಲ ರೀತಿಯಲ್ಲೂ ನಿಮ್ಮ ಜೀವನದಲ್ಲಿ. ಕಟಕ ರಾಶಿಯವರು ಏನು ಮಾಡ್ತಾರೆ? ನಿಮ್ಮ ಸುತ್ತಮುತ್ತಲಿನ ಜನ, ನಿಮ್ಮ ಕುಟುಂಬದವರಾಗ್ಬೋದು, ನೆರೆಹೊರೆಯವರಾಗ್ಬೋದು, ನಿಮ್ಮ ಕೈಲಿ ಕೆಲವೊಂದು ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಕೆಲವೊಂದು ಜವಾಬ್ದಾರಿಗಳನ್ನು ನೀವು ಅಚ್ಚುಕಟ್ಟಾಗಿ ನಿರ್ವಹಿಸೋದಕ್ಕೆ ಸಾಧ್ಯ ಇಲ್ಲ, ಇಂತಹ ಒಂದು ನಿರ್ಣಯಕ್ಕೆ ಬಂದ್ಬಿಟ್ಟಿರ್ತಾರೆ. ಆದರೆ ನೀವೇನಪ್ಪ ಮಾಡ್ತೀರಿ ಅಂದರೆ ಆ ಎಲ್ಲ ವಿಚಾರಗಳನ್ನು ಸುಳ್ಳು ಮಾಡ್ತೀರಿ. ನಿಮ್ಮ ಪಾ ನಿಮ್ಮ ಪಾಲಿನ ಜವಾಬ್ದಾರಿಗಳನ್ನು ಏಕಾಂಗಿಯಾಗಿ ನಿರ್ವಹಿಸ್ತೀರಿ. ಆದರೆ ಒಂದೇ ಒಂದು ಲೋಪ ಇದೆ, ಇದರಲ್ಲಿ ಅತಿಯಾದ ಆತುರದ ಸ್ವಭಾವ. ತುಂಬ ಆತುರ ಇರುತ್ತೆ. ಕಾರಣ ಏನ ಏನಪ್ಪ ಅಂದರೆ ನಿಮ್ಮ ಮೇಲೆ ನಿಮಗೆ ಹೆಚ್ಚಿನ ವಿಶ್ವಾಸ ಇರುತ್ತೆ. ನಾನು ಈ ಕೆಲಸ ಮಾಡಬಲ್ಲೆ, ನಾನು ಆ ರೀತಿ. ಆದ್ದರಿಂದ ಏನು ಮಾಡ್ತೀರಿ, ಹೇಗಿದ್ರು ನನಗೆ ಇದು ಗೊತ್ತಿಲ್ಲ ವಿಚಾರ, ಬೇಗ ಮುಗಿಲಿ ಅಂತ ಆತುರ ಪಡ್ತೀರಿ. ಆದ್ದರಿಂದ ಸಾಧ್ಯವಾದಷ್ಟು ಉತ್ತಮ ಶ್ರದ್ಧೆ ಒಳ್ಳೆಯದು, ಆದರೆ ಅತಿಯಾದ ಆತುರ ತುಂಬ ಕೆಟ್ಟದ್ದು, ತೊಂದರೆಯಾಗುವ ಸ ಒಂದು ಸಂಭವನೀಯತೆ ಇರುತ್ತೆ, ಎಚ್ಚರಿಕೆ ಇರಲಿ. ಇನ್ನು ನಿಮ್ಮ ಸೋದರ ಅಥವಾ ಸೋದರಿಯರು ಅನಿರೀಕ್ಷಿತವಾಗಿ ಅವರದೇ ಆದ ತಪ್ಪಿನಿಂದ ಹಣಕಾಸಿನ ವಿಚಾರದಲ್ಲಿ ತೊಂದರೆಗೆ ಸಿಲುಕಿರ್ತಾರೆ. ನೀವೇನು ಮಾಡ್ತೀರಿ, ಯಾರೊಬ್ರಿಗೂ ಸುಳುವು ಕೊಡಲ್ಲ, ನೀವು ಸಹಾಯ ಮಾಡ್ತೀನಿ ಅಂತ ಹೇಳೋದು ಇಲ್ಲ. ನಿಮ್ಮ ಸೋದರ ಅಥವಾ ಸೋದರಿಗೆ ಹಣದ ಸಹಾಯವನ್ನು ಮಾಡ್ತೀರಿ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಏನಪ್ಪ ಆಗುತ್ತೆ ಅಂದರೆ ನಿಮ್ಮ ಕೆಲಸ ಕಾರ್ಯಗಳನ್ನು ತುಂಬ ವೇಗವಾಗಿ ತ್ವರಿತಗತಿಯಲ್ಲಿ ಮಾಡಿ ಮುಗಿಸ್ತೀರಿ. ನಿಮ್ಮ ಹಿರಿಯ ಅಧಿಕಾರಿಗಳೇನು ಮಾಡ್ತಾರೆ, ಓ ಇವನ ಕೆಲಸ ಎಲ್ಲ ಮುಗಿಸಿ ಹೋಗಲಿ ಬಿಡು ಅಂತ ಬಿಟ್ಬಿಡಲ್ಲ, ನಿಮಗೆ ಇನ್ನೊಂದಷ್ಟು ಬೇರೆ ಕೆಲಸಗಳು ಕೊಡ್ತಾರೆ. ಇದರಿಂದ ಈ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಮನಸ್ಸಿಗೆ ತುಂಬ ಬೇಸರದ ಸನ್ನಿವೇಶಗಳು ಎದುರಾಗುವಂತಹ ಸಾಧ್ಯತೆಗಳಿವೆ. ಇನ್ನು ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಒಳ್ಳೆಯ ಆರೋಗ್ಯ ನಿಮಗಿರುತ್ತೆ. ಸಿಂಹರಾಶಿಯವರು ಸಿಂಹರಾಶಿಯವರು ಮುಖ್ಯವಾಗಿ ನಿಮ್ಮ ಕುಟುಂಬದಲ್ಲಿ ಇರುವ ಹಿರಿಯ ಮಹಿಳಾ ಸದಸ್ಯರ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಬೇಕು. ಅದರಲ್ಲೂ ನಿಮ್ಮ ಅಜ್ಜಿ ಅಥವಾ ನಿಮ್ಮ ತಾಯಿ ಇವರ ಆರೋಗ್ಯದಲ್ಲಿ ಮಹತ್ತರ ಬದಲಾವಣೆಗಳು ಕಂಡುಬರುವಂತಹ ಸಾಧ್ಯತೆಗಳಿವೆ. ನೀವು ತುಂಬ ಖುಷಿಯಾಗಿರ್ತೀರಿ, ಇವತ್ತೆಲ್ಲ ಚೆನ್ನಾಗಿರಬೇಕು, ಮನೆಯಲ್ಲಿ ಏನೂ ಬೇಸರ ಆಗಬೇಕು ಆಗಬಾರ್ದು ಅಂತಿರ್ತೀರಿ. ಆದರೆ ಬೇರೊಂದು ವಿಚಾರಕ್ಕೆ ಕೆಲವೊಬ್ಬರ ಒಂದು ಕಾರಣದಿಂದ ಕುಟುಂಬದಲ್ಲಿದ್ದ ಆ ಶಾಂತಿ ನೆಮ್ಮದಿಯ ವಾತಾವರಣ ಮರೆಯಾಗತ್ತೆ. ಇನ್ನು ನಿಮ್ಮ ಮನಸ್ಸಿನಲ್ಲಿ ಹೊಸ ಮನೆಯನ್ನು ಕೊಂಡ್ಕೋಬೇಕು, ಇಲ್ಲ ಹೊಸ ವಾಹನವನ್ನು ಕೊಂಡ್ಕೋಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆದರೆ ಅನಿವಾರ್ಯ ಕಾರಣಕ್ಕಾಗಿ ಮನೆ ಅಥವಾ ಜಮೀನನ್ನು ಕೊಳ್ಳುವಂತಹ ಸಾಧ್ಯತೆಗಳು ಸದ್ಯಕ್ಕಿಲ್ಲ, ಮುಂದೆ ಹೋಗುತ್ತೆ. ಆದರೆ ನಿಮ್ಮ ಬಳಿ ಇರೋ ಹಳೆಯ ವಾಹನವನ್ನು ಮಾರಾಟ ಮಾಡಿ ಹೊಸ ವಾಹನವನ್ನು ತಗೋತೀರಿ. ಈ ಸಲ ಮನೆ ಮಂದಿಗೆಲ್ಲ ಅನುಕೂಲವಾಗುವಂತಹ ದೊಡ್ಡ ವಾಹನವನ್ನು ತಗೋತೀರಿ. ನಿಮ್ಮ ಮನಸ್ಸಿನಲ್ಲಿ ಎಲ್ಲೂ ಹೋಗಬಾರ್ದು, ಇರೋ ಕಡೆ ಇರಬೇಕು ಅಂತಿರುತ್ತೆ. ಆದರೆ ಏನಾಗುತ್ತೆ, ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ಬಹು ನಿರೀಕ್ಷಿತ ಒಂದು ಅಧಿಕಾರ ಸಿಗುತ್ತೆ. ಅಂದರೆ ಇಡೀ ಒಂದು ಈ ಕಚೇರಿ ಅಥವಾ ಒಂದು ತಂಡವನ್ನು ಮುನ್ನಡೆಸುವಂತಹ ದೊಡ್ಡ ಜವಾಬ್ದಾರಿ ನಿಮಗೆ ಸಿಗುತ್ತೆ. ಈ ಕಾರಣದಿಂದ ನಿಮಗೆ ಇಷ್ಟ ಇಲ್ಲದೇ ಹೋದರೂ ಕೂಡ ದೂರದ ಊರಿಗೆ ಪ್ರಯಾಣ ಬೆಳೆಸ್ತೀರಿ, ಕೆಲವು ದಿನ ಅಲ್ಲೇ ಇರ್ತೀರಿ. ನಿಮ್ಮ ಮನಸ್ಸಿನಲ್ಲಿ ಈ ಯಾವುದೇ ಬೇಸರ ಇದ್ದರೂ ಕೂಡ ಆ ಬೇಸರವನ್ನು ಮನೆ ಮಾಡಿ ಮರೆ ಮಾಡಿ ಸಂತೋಷದಿಂದ ಎಲ್ಲರೊಂದಿಗೆ ಬೆರೀತೀರಿ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ, ಯೋಚನೆ ಬೇಡ. ಕನ್ಯಾ ರಾಶಿಯಲ್ಲಿ ಜನಿಸಿರೋರು ಮುಖ್ಯವಾಗಿ ನಿಮ್ಮ ಮನೆಯ ಚಿಕ್ಕ ಮಕ್ಕಳು ಅಥವಾ ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಿ. ಕಾರಣ ಏನಪ್ಪ ಅಂದರೆ, ನೋಡೋದಕ್ಕೆ ಅವರು ತುಂಬ ಆರೋಗ್ಯದಲ್ಲೇ ಆರೋಗ್ಯಪೂರ್ಣರಾಗಿರ್ತಾರೆ, ಆ ರೀತಿ ಕಂಡು ಬರುತ್ತೆ. ಆದರೆ ದಿಢೀರನೆ ಅವರ ಆರೋಗ್ಯದಲ್ಲಿ ತೊಂದರೆ ಉಂಟಾಗುವಂತಹ ಸಾಧ್ಯತೆಗಳಿವೆ. ನಿಮಗೆ ತುಂಬ ಒಳ್ಳೆಯ ಬುದ್ಧಿ ಇರುತ್ತೆ, ಯಾವ ಕೆಲಸ ಕಾರ್ಯಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಜ್ಞಾನ ಸಹ ಇರುತ್ತೆ. ಆದರೆ ಕೆಲವೊಮ್ಮೆ ಏನಪ್ಪ ಮಾಡ್ತೀರಿ ಅಂದರೆ, ನೀವು ನಿಮಗೆ ತಿಳಿಯದಂತೆ ತಪ್ಪು ನಿರ್ಧಾರಗಳನ್ನು ತಗೋತೀರಿ. ಈ ತಪ್ಪು ನಿರ್ಧಾರಗಳು ಏನಪ್ಪ ಮಾಡುತ್ತೆ, ಕುಟುಂಬದಲ್ಲಿ ಬೇಸರವನ್ನು ಉಂಟು ಮಾಡುತ್ತೆ. ಕುಟುಂಬದ ಸದಸ್ಯರ ವಿರೋಧವನ್ನು ನೀವು ಎದುರಿಸಬೇಕಾಗತ್ತೆ. ಅದರಲ್ಲೂ ಮುಖ್ಯವಾಗಿ ನಿಮ್ಮ ತಂದೆಯವರ ವಿಚಾರದಲ್ಲಿ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಭಿನ್ನಾಭಿಪ್ರಾಯ ಉಂಟಾಗುತ್ತೆ. ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದಾಗ ಏನಪ್ಪ ಅಂದರೆ, ಬಾಯಿಗೆ ಸಂಬಂಧಪಟ್ಟಂತಹ ತೊಂದರೆ ಇರುತ್ತೆ. ಇನ್ನು ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ತುಂಬ ಕಷ್ಟಪಡ್ತಾರೆ, ಓದ್ತಾರೆ, ಮನರಂಜನೆಗೆ ಮಣಿಯಲ್ಲ, ಅದನ್ನು ದೂರ ಮಾಡ್ತಾರೆ. ಆದರೂ ಕೂಡ ಅವರು ಸ್ವಲ್ಪ ನಿರೀಕ್ಷಿಸಿದ ಮಟ್ಟವನ್ನು ತಲುಪೋದಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ಎಚ್ಚರಿಕೆ ಇರಲಿ. ಅವರಿಗೆ ವಿಶೇಷವಾದಂತಹ ಅನುಕೂಲತೆಯನ್ನು ಮಾಡಿಕೊಡುವಂತಹ ಒಂದು ಅದೃಷ್ಟ ಅಂತ ಹೇಳ್ಬೋದು ನಿಮ್ಮದಾಗತ್ತೆ. ಇನ್ನು ದೂರದ ಊರಿನಲ್ಲಿ ಇದ್ದ ಈ ಸ್ವಂತ ಮನೆ ಅಥವಾ ಈ ಜಮೀನನ್ನು ಮಾರಾಟ ಮಾಡಿ ನಿಮ್ಮ ಹುಟ್ಟೂರಿನಲ್ಲಿ ಸಣ್ಣದಾದಂತಹ ವ್ಯಾಪಾರವೊಂದನ್ನು ಆರಂಭಿಸುವ ಸಾಧ್ಯತೆಗಳಿವೆ. ಹಣಕಾಸಿನ ವಿಚಾರಕ್ಕೆ ಯಾವುದೇ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಆದರೆ ಖರ್ಚು ವೆಚ್ಚಗಳು ನಿಮಗೆ ಅರಿವಾಗದಂತೆ ಇರುತ್ತೆ. ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು. ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಆತ್ಮವಿಶ್ವಾಸವನ್ನು ಬೆಳೆಸ್ಕೊಂಬೋದು ತುಂಬ ಒಳ್ಳೆಯದು ಅಂತ ಕಂಡುಬರುತ್ತೆ. ತುಲಾ ರಾಶಿಯಲ್ಲಿ ಜನಿಸಿರೋರು ಏನಾಗುತ್ತೆ, ನಿಮ್ಮ ಕುಟುಂಬದ ವಿಚಾರ ಆದರೂ ಅಷ್ಟೇ, ಕೆಲಸ ಮಾಡೋ ಕಡೆ ಆದರೂ ಅಷ್ಟೇ, ಅಥವಾ ಸ್ವಂತ ವ್ಯಾಪಾರ ವ್ಯವಹಾರ ಇದ್ರೂ ಅಷ್ಟೇ, ಕೆಲವೊಬ್ರು ಏನು ಮಾಡ್ತಾರೆ, ಮುಖ್ಯವಾಗಿ ದೂರದ ಸಂಬಂಧಿಕರು ಅವರು ನಿಮ್ಮನ್ನು ಯಾವುದೋ ಒಂದು ವಿಚಾರಕ್ಕೆ ಆಕ್ಷೇಪಣೆ ಮಾಡಬೇಕು, ನಿಮ್ಮನ್ನು ಬೈಬೇಕು, ಅಥವಾ ನಿಮಗೆ ಯಾವುದೋ ರೀತಿಯ ತೊಂದರೆಯನ್ನು ಕೊಡಬೇಕು ಅನ್ನೋ ಒಂದು ತೀರ್ಮಾನದಿಂದ ಬರ್ತಾರೆ. ಆದರೆ ನಿಮ್ಮ ಮಾತಿನ ಶೈಲಿ, ಆ ಮಾತಿನ ಮೋಡಿಗೆ ಮರಳಾಗಿ ಏನು ಮಾಡ್ತಾರೆ, ನಿಮ್ಮೊಂದಿಗೆ ಪ್ರೀತಿ ವಿಶ್ವಾಸವನ್ನು ಬೆಳೆಸ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ನಿಮ್ಮ ಸಹೋದ್ಯೋಗಿಗಳು ಏನಪ್ಪ ಮಾಡ್ತಾರೆ ಅಂದರೆ, ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ನಿಮ್ಮ ಬಗ್ಗೆ ಸ್ವಲ್ಪ ನೆಗೆಟಿವ್ ಆಗಿ ರಿಪೋರ್ಟ್ ಮಾಡಿರ್ತಾರೆ. ಇದರಿಂದ ನಿಮ್ಮ ಹಿರಿಯ ಅಧಿಕಾರಿಗಳು ನಿಮಗೆ ಒಂದು ರೀತಿಯಲ್ಲಿ ಈ ಶಿಕ್ಷೆಯನ್ನು ಕೊಡಬೇಕು ಅಥವಾ ಬೇರೆ ರೀತಿ ನಿಮಗೆ ಬುದ್ಧಿವಾದ ಹೇಳಬೇಕು ಅನ್ನೋ ಭಾವನೆಯಿಂದ ಬರ್ತಾರೆ. ಆದರೆ ಏನು ಮಾಡ್ತೀರಿ ನೀವು, ನಿಮ್ಮ ಕಾರ್ಯದಕ್ಷತೆ ಹೇಗೆ ಇದೆ ಅನ್ನೋದನ್ನು ಅವರಿಗೆ ಪರಿಚಯ ಮಾಡಿಸ್ತೀರಿ, ನಿಮ್ಮ ಪ್ರೀತಿ ವಿಶ್ವಾಸದ ಮಾತನ್ನು ಪರಿಚಯ ಮಾಡಿಸ್ತೀರಿ. ಹಾಗೆ ನಿಮ್ಮಲ್ಲಿರೋ ಆತ್ಮವಿಶ್ವಾಸವನ್ನು ಅವರು ನೋಡಿ ನಿಜಕ್ಕೂ ಆಶ್ಚರ್ಯಚಕಿತರಾಗ್ತಾರೆ. ನಿಮಗೆ ತೊಂದರೆ ಕೊಡಬೇಕು ಅಂತ ಬಂದಿದ್ದವ್ರು ಏನು ಮಾಡ್ತಾರೆ, ನಿಮಗೆ ವಿಶೇಷವಾದಂತಹ ಅಧಿಕಾರವನ್ನು ಕೊಡ್ತಾರೆ. ಈ ಕಾರಣದಿಂದ ಮುಖ್ಯವಾಗಿ ಇವತ್ತು ನೀವು ಸಾಕಷ್ಟು ಶಾಂತಿ ಸಂಯಮದಿಂದ ವರ್ತಿಸೋದು ತುಂಬ ಮುಖ್ಯ ಆಗತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಆ ಆದಾಯ ನಿಮ್ಮ ಕೆಲಸ ಕಾರ್ಯಗಳಿಗೆ ತಕ್ಕನಾಗಿರುತ್ತೆ. ಸ್ವಲ್ಪ ಅಲ್ಪ ಪ್ರಮಾಣದ ಒಂದು ಕೆಲಸವನ್ನು ಮಾಡಿ ದೊಡ್ಡ ಮಟ್ಟವನ್ನು ನಿರೀಕ್ಷೆ ಮಾಡೋದು ಸಾಧ್ಯ ಇಲ್ಲ. ನಿಮ್ಮ ಎಫರ್ಟ್ ಇರಬೇಕು ಚೆನ್ನಾಗಿ. ಆರೋಗ್ಯದ ಬಗ್ಗೆ ಯಾವುದೇ ತೊಂದರೆ ಇರಲ್ಲ, ಒಳ್ಳೆಯದಾಗತ್ತೆ. ವೃಶ್ಚಿಕ ರಾಶಿಯವರು ವೃಶ್ಚಿಕ ರಾಶಿಯವರಿಗೆ ಮುಖ್ಯವಾಗಿ ಮನೆಯಲ್ಲಿ ಒಂದು ಅತಿ ಮುಖ್ಯವಾದಂತಹ ಮಂಗಳ ಕಾರ್ಯವೊಂದು ನಡೆಯಬೇಕಾಗಿರುತ್ತೆ.
ಅದು ಅದರ ಒಂದು ಹೆಚ್ಚಿನ ಜವಾಬ್ದಾರಿ ನಿಮ್ಮ ನಿಮಗಿರುತ್ತೆ. ಅದೇನಪ್ಪ ಆಗುತ್ತೆ ಅಂದರೆ, ಅನಿರೀಕ್ಷಿತವಾಗಿ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಉಂಟಾಗುತ್ತೆ. ಈ ಕಾರಣದಿಂದ ಕುಟುಂಬದಲ್ಲಿ ನಡೆಯಬೇಕಿದ್ದ ಮಂಗಳ ಕಾರ್ಯವೊಂದು ಸ್ವಲ್ಪ ದಿನಗಳ ಕಾಲ ಮುಂದೂಡುತ್ತೆ. ಇಲ್ಲಿ ಒಂದು ಮುಖ್ಯವಾದಂತಹ ವಿಚಾರ ಏನಪ್ಪ ಅಂದರೆ, ನಿಮ್ಮ ಆತ್ಮಸ್ಥೈರ್ಯ, ಆತ್ಮಸ್ಥೈರ್ಯದ ಕೊರತೆ ಇರುತ್ತೆ, ತುಂಬ ಸಿಟ್ಟಿರುತ್ತೆ. ಏನು ಮಾಡ್ತೀರಿ, ಯಾವುದೋ ಒಂದು ಕೆಲಸವನ್ನು ಆರಂಭ ಮಾಡ್ತೀರಿ, ಆ ಕೆಲಸ ಅತಿ ಮುಖ್ಯವಾಗಿರುತ್ತೆ. ಅದು ದೈವಾನುಗ್ರಹ ಏನಾಗುತ್ತೆ, ವಿಧಿಲಿಖಿತ ಆ ಕೆಲಸ ನಡೆಯಲ್ಲ, ಅರ್ಧದಲ್ಲೇ ನಿಂತೋಗುತ್ತೆ. ಅವಾಗ ನೀವೇ ಏನು ನೀವು ಏನು ಮಾಡ್ತೀರಪ್ಪ ಅಂದರೆ, ನಿಮ್ಮ ಎದುರಿಗೆ ಯಾರು ಇರ್ತಾರೋ ಅವ್ರ ಮೇಲೆ ಅತಿ ಸಿಡುಕಿನಿಂದ ವರ್ತಿಸ್ತೀರಿ. ನಿಮಗೆ ಯಾರಾದರೂ ಏನಾದರೂ ಬುದ್ಧಿವಾದ ಹೇಳೋದಕ್ಕೆ ಬಂದರೂ ಕೂಡ ಅವರನ್ನು ತುಂಬ ಕಡೆಗಣ್ಣಿನಿಂದ ನೋಡ್ತೀರಿ. ಈ ಕಾರಣದಿಂದ ನೀವು ಮಾಡುವ ಒಂದು ಸಣ್ಣ ಪುಟ್ಟ ತಪ್ಪುಗಳು ಸಹ ಬೃಹದಾಕಾರವಾಗಿ ಬೆಳೆಯುತ್ತೆ. ಎಚ್ಚರಿಕೆ ಇರಲಿ. ನಿಮ್ಮ ಕೋಪ ಸಾಧ್ಯವಾದಷ್ಟು ಕಮ್ಮಿ ಮಾಡ್ಕೊಳ್ಳಿ. ಬೇರೆಯವರ ನಿಮ್ಮ ಒಂದು ಕಷ್ಟದ ಸಮಯದಲ್ಲಿಯೂ ಸಹ ಬೇರೆಯವರ ಸಂತೋಷದಲ್ಲಿ ಭಾಗಿಯಾಗೋದಕ್ಕೆ ಪ್ರಯತ್ನ ಪಡಿ. ಆಗ ಮಾತ್ರ ನಿಮಗೆ ಎದಾ ಎದುರಾಗಿರುವಂತಹ ಯಾವುದೇ ತೊಂದರೆಗಳು ಸುಲಭವಾಗಿ ದೂರವಾಗುತ್ತೆ. ಇನ್ನು ಸ್ತ್ರೀಯರ ವಿಚಾರಕ್ಕೆ ಬಂದಾಗ ಸ್ವಲ್ಪ ಹೆಚ್ಚಿನ ಮಟ್ಟದ ಕಷ್ಟ ನಷ್ಟಗಳಿಗೆ ಒಳಗಾಗ್ತಾರೆ. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ, ಎಷ್ಟೇ ಕಷ್ಟಪಟ್ಟು ಸಂಪಾದನೆ ಮಾಡಿದರೂ ಕೂಡ ಇವರ ಒಂದು ಖರ್ಚು ವೆಚ್ಚಗಳಿಗೆ ಸರಿಸಮಾನವಾದಂತಹ ಮೊತ್ತ ಇವರ ಕೈ ಸಿಗುತ್ತೆ. ಆರೋಗ್ಯದ ಬಗ್ಗೆ ಸಹ ಹೆಚ್ಚಿನ ಒಂದು ಗಮನ ನೀಡಬೇಕು. ಅಜೀರ್ಣದ ತೊಂದರೆ ಉಂಟಾಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರ್ತಿದೆ. ಧನುರ್ರಾಶಿಯವರು ಇವತ್ತು ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಬೇಕು. ಇನ್ನು ಸ್ವಂತ ಈ ವಾಹನವನ್ನು ಚಲಾವಣೆ ಮಾ ಚಲಾಯಿಸುವಾಗ ಎಚ್ಚರಿಕೆಯಿಂದ ಇರಬೇಕು. ಏಕೆಂದರೆ ಇವತ್ತು ನಾವೆಷ್ಟೇ ಹುಷಾರಾಗಿದ್ದರೂ ಕೂಡ ನಮ್ಮ ಹಿಂದೆ ಇರೋ ಇನ್ನೊಬ್ಬ ಡ್ರೈವರು ಹುಷಾರಾಗೇ ಇರಬೇಕು. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಅದು ತುಂಬ ಮುಖ್ಯ ಇವತ್ತು. ಕಾರಣ ಏನಪ್ಪ ಅಂದರೆ, ದೊಡ್ಡ ಮಟ್ಟ ಅಲ್ಲದೆ ಹೋದರೂ ಕೂಡ ಅಪಘಾತವಾಗುವ ಸಾಧ್ಯತೆ ಇದೆ. ಇದು ಕೇವಲ ನಾನು ವೆಹಿಕಲ್ ವಿಚಾರ ಹೇಳಿದ್ದೀನಿ, ಬರೀ ಇದೊಂದು ವಿಚಾರ ಅಲ್ಲ. ಈವನ್ ಮನೆಯಲ್ಲಿ ಎಲ್ಲ ಕಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತೀರಿ, ಮನಸ್ಸಲ್ಲಿ ಅನ್ಕೋತೀರಿ ಸಜ್ಜ ಏನೂ ಆಗಲಿಲ್ಲಪ್ಪ ಅಂತ. ಮನೆಯಲ್ಲೇ ಆ ವೆಹಿಕಲ್ನ ಪಾರ್ಕಿಂಗ್ ಮಾಡೋ ಟೈಮಲ್ಲಿ ಏನಾಗುತ್ತೆ, ಅದು ನಿಮ್ಮ ಕೈ ಕಾಲ ಮೇಲೆ ಬೀಳುತ್ತೆ.
ಆ ಥರ ಇಲ್ಲ ಮನೆಯಲ್ಲಿ ನಿಮ್ಮ ಮನೆಯ ಮಕ್ಕಳೇ ಆಟ ಆಡ್ತಿರ್ತಾರೆ, ಅವರನ್ನು ತಪ್ಸಕ್ಕೆ ಹೋಗಿ ಕೆಳಗೆ ಬಿದ್ದುಬಿಡ್ತೀರಿ. ಒಟ್ಟಿನಲ್ಲಿ ಏನಾದರೂ ಒಂದು ಆಗುವಂತಹ ಸಾಧ್ಯತೆ ಇದೆ, ಅದು ಎಚ್ಚರಿಕೆ ಇರಲಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಿರೀಕ್ಷಿತ ಧನಲಾಭ ಇದೆ. ನೀವು ಅನ್ಕೊಳ್ತೀರಿ, ಆಯ್ತಿನ್ನು ಇವತ್ತೇನು ಪ್ರಯೋಜನ ಇಲ್ಲ, ನನ್ನ ಕೈಗೇನು ನನ್ನ ಒಂದು ನಿರೀಕ್ಷೆಯಂತೆ ಹಣ ಸಿಗಲ್ಲ ಅಂತ ಅನ್ಕೋತೀರಿ. ಅದರಲ್ಲೂ ಮುಖ್ಯವಾಗಿ ಈ ವ್ಯಾಪಾರಸ್ಥರು ಇವತ್ತು ಸಾಕ್ಬಿಡು, ನೀನು ವ್ಯಾಪಾರ ಮಾಡೋದೇ ಬೇಡ ಅಂತ ಹೊರಳೋ ಟೈಮಿಗೆ ಏನಾಗುತ್ತೆ, ನಿಮಗೆ ಆಶ್ಚರ್ಯ ಆಗುತ್ತೆ. ಆ ರೀತಿ ಹಣದ ಅನುಕೂಲತೆ ಕಂಡು ಬರುತ್ತೆ. ಅಶಾಂತಿ ಇರುತ್ತೆ ಮನಸ್ಸಿನಲ್ಲಿ, ಯಾವುದೋ ಒಂದು ಬೇಡದ ವಿಚಾರಕ್ಕೆ ಚಿಂತೆ ಇರುತ್ತೆ, ಗೊತ್ತಾಯ್ತಾ? ಆದ್ದರಿಂದ ಸಾಧ್ಯವಾದಷ್ಟು ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳೋದು ತುಂಬ ಒಳ್ಳೆಯದು. ಮುಖ್ಯವಾಗಿ ನಿಮಗೆ ಆರೋಗ್ಯದ ವಿಚಾರಕ್ಕೆ ಬಂದಾಗ ಹೊಟ್ಟೆಗೆ ಸಂಬಂಧಪಟ್ಟಂತೆ, ಅಂದರೆ ಜೀರ್ಣಾಂಗಕ್ಕೆ ಸಂಬಂಧಪಟ್ಟಂತೆ ತೊಂದರೆ ಉಂಟಾಗುವ ಸಾಧ್ಯತೆಗಳು ಕಂಡುಬರುತ್ತೆ. ಎಚ್ಚರಿಕೆ ಇರಲಿ. ಮಕರ ರಾಶಿಯವರು ಇವತ್ತು ನಿಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದಕ್ಕೆ ಸಹ, ಹೊಸದಾದ ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದಕ್ಕೆ ಸಹ ಸಾಧ್ಯ ಆಗಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ನಿಮ್ಮ ಕುಟುಂಬದಲ್ಲಿ ಇರುವ ಮಕ್ಕಳು, ನಿಮ್ಮ ಮಕ್ಕಳಾಗಿರ್ಬೋದು ಅಥವಾ ಬೇರೆ ಯಾರಾದರೂ ಆಗಿರ್ಬೋದು, ಏನಾಗಿರುತ್ತೆ, ಅವರ ಒಂದು ಆ ವಿದ್ಯಾಭ್ಯಾಸ ಎಜುಕೇಷನ್ ಮುಗ್ದಿರುತ್ತೆ, ಅವರು ಕೆಲಸ ಕಾರ್ಯಗಳನ್ನು ಹುಡುಕ್ತಾ ಇರ್ತಾರೆ. ಅವ್ರ ಜೊತೆ ಎಜುಕೇಷನ್ ಮುಗಿದವ್ರಿಗೆಲ್ಲ ಕೆಲಸ ಸಿಕ್ಕಿರುತ್ತೆ, ಇವ್ರಿಗೆ ಸಿಕ್ಕಿರಲ್ಲ. ಅವರ ಒಂದು ಆ ಒತ್ತಡವನ್ನು ಏನು ಮಾಡ್ತಾರೆ, ನಿಮ್ಮ ಹೆಗಲಿಗೆ ಹಾಕ್ತಾರೆ. ಈ ಕಾರಣದಿಂದ ಏನು ಮಾಡ್ತೀರಿ, ಇವತ್ತು ನಿಮ್ಮ ಕುಟುಂಬದ ಮಕ್ಕಳ ಒಂದು ಯಶಸ್ಸಿಗಾಗಿ ಹೆಚ್ಚಿನ ರೀತಿಯ ಪ್ರಯತ್ನವನ್ನು ಮಾಡ್ತೀರಿ. ಕೇವಲ ಪ್ರಯತ್ನವಾಗೇ ಉಳ್ಕೊಂಬಲ್ಲ ಇದು, ಅದರಲ್ಲಿ ಸಫಲತೆಯನ್ನು ಸಹ ಸಾಧಿಸ್ತೀರಿ. ಇನ್ನು ನಿಮ್ಮ ಮನಸ್ಸಿನಲ್ಲಿ ತುಂಬ ಒಳ್ಳೆಯ ಭಾವನೆ ಇರುತ್ತೆ, ಯಾರಿಗೂ ಬೇಸರ ಮಾಡಬಾರ್ದು, ಯಾರ ಕೆಲಸದಲ್ಲೂ ತೊಂದರೆ ಉಂಟು ಮಾಡಬಾರ್ದು ಅಂತ. ಅದು ಕೂಡ ನಿಮಗೆ ಅರಿವಾಗದಂತೆ ನೀವು ತೆಗೆದುಕೊಳ್ಳೋ ಕೆಲವೊಂದು ನಿರ್ಣಯಗಳು ಬೇರೆಯವರಿಗೆ ತೊಂದರೆಯನ್ನು ನೀಡುವಂತಹ ಸಾಧ್ಯತೆಗಳಿವೆ. ನಿಮ್ಮ ತಂದೆಯವರಿಂದ ನಿಮಗೆ ಹಣದ ಸಹಾಯ ಸಿಗುತ್ತೆ, ಅಥವಾ ಮನೆತನದ ಈ ಆಸ್ತಿಯಲ್ಲಿ ಯಾವುದೇ ಒಂದು ತೊಂದರೆ ಇದ್ದರೆ, ಸಮಸ್ಯೆ ಇದ್ದರೆ ಅದು ಪರಿಹಾರವಾಗಿ ಆಸ್ತಿಯ ಒಂದು ಸಿಂಹ ಪಾಲು ನಿಮ್ಮ ಪಾಲಿಗೆ ಸಿಗುತ್ತೆ. ಒಟ್ಟಾರೆ ಇಲ್ಲಿ ನಿಮ್ಮ ಕೆಲಸ ಕಾರ್ಯ, ಸ್ವಂತ ಕೆಲಸ ಕಾರ್ಯದಲ್ಲಿ ಯಶಸ್ಸು ಕಡಿಮೆ, ಆದರೆ ಪ್ರತಿ ಸಲವೂ ಗೆಲ್ಲೇಬೇಕು ಅನ್ನೋ ಭಾವನೆ ಏನು ನಿಮ್ಮಲ್ಲಿ ಇರಲ್ಲ. ನಿಮ್ಮ ಕೆಲಸ ಏನು ಆ ಕೆಲಸವನ್ನು ಮಾಡ್ತೀರಿ, ಮಿಕ್ಕಿದ್ದು ದೇವ್ರಿಗೆ ಬಿಡೋದು ಅಂತಹ ಒಂದು ಮನೋಭಾವನೆ ನಿಮ್ಮದು. ಆದ್ದರಿಂದ ಸಂತೋಷದಿಂದಾನೇ ಇವತ್ತು ದಿನವನ್ನು ಕಳೀತೀರಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಿರೀಕ್ಷಿತ ಧನಲಾಭವಿದೆ. ಖರ್ಚು ವೆಚ್ಚಗಳನ್ನು ನಿಯಂತ್ರಿಸ್ತೀರಿ. ಉತ್ತಮ ಆದಾಯ ಸಹ ಕಂಡುಬರುತ್ತೆ. ಕುಂಭರಾಶಿಯವರು, ಈ ಕುಂಭರಾಶಿಯವರು ಕುಟುಂಬದಲ್ಲಿ ಕುಟುಂಬದ ವಿಚಾರವನ್ನು ತಗೊಂಡಾಗ ಯಾವುದೋ ಅತಿ ಮುಖ್ಯವಾದಂತಹ ವಿಚಾರಕ್ಕೆ ಕುಟುಂಬದ ಹಿರಿಯರು ತುಂಬ ಚಿಂತಾಕ್ರಾಂತರಾಗಿರ್ತಾರೆ. ಈ ವಿಚಾರಕ್ಕಾಗಿ ಅವರನ್ನ ಭೇಟಿ ಮಾಡೋಕ್ಕೆ ಬೇರೆಯವರು ಬಂದಿರ್ತಾರೆ. ಅವರ ಸಮಾನ ವಯಸ್ಕರು, ಸಮಾನ ಮನಸ್ಕರು ಬಂದಿರ್ತಾರೆ. ಯಾರೆಷ್ಟೇ ಜನ ಬಂದರು, ಎಷ್ಟೇ ತಲೆ ಕೆಡಿಸ್ಕೊಂಡ್ರೂ ಆ ಒಂದು ತೊಂದರೆ ದೂರ ಆಗಲ್ಲ. ಆದರೆ ಅಂತಹ ಸಂದರ್ಭದಲ್ಲಿ ನೀವೇನು ಮಾಡ್ತೀರಿ, ನೀವೇ ಸ್ವಂತ ನಿರ್ಧಾರವನ್ನು ತೆಗೆದುಕೊಂಡು ಅವರಿಗೆ ಸಹಾಯವನ್ನು ಮಾಡಲಿಕ್ಕೆ ಹೋಗ್ತೀರಿ. ನಿಜಕ್ಕೂ ಆಶ್ಚರ್ಯ ಏನಪ್ಪ ಅಂದರೆ, ನೀವು ಕೊಡುವಂತಹ ಸಲಹೆ ಸೂಚನೆಯಿಂದ ಕುಟುಂಬಕ್ಕೆ ಎದುರಾಗಿದ್ದ ಒಂದು ದೊಡ್ಡ ಪ್ರಮಾಣದ ಆತಂಕ ಅಥವಾ ತೊಂದರೆ ದೂರ ಆಗುತ್ತೆ. ಇಲ್ಲಿ ಇದರಿಂದ ಏನಾಗುತ್ತೆ, ಕುಟುಂಬದ ಅಥವಾ ಮನೆತನದ ಹಿರಿಯರ ಗೌರವ ನಿಮ್ಮದಾಗುತ್ತೆ. ಅಂದರೆ ನಿಮಗೆ ಒಂದು ರೀತಿ ನಾಯಕತ್ವದ ಗುಣ ಇರುತ್ತೆ. ಆದ್ದರಿಂದ ಕುಟುಂಬವನ್ನು ನೀವೇ ಮುಂದೆ ಮುಂದೆ ನಡೆಸಬೇಕಾಗತ್ತೆ. ಎಲ್ಲರ ಸಹಕಾರ ಸಿಗುತ್ತೆ, ತೊಂದರೆ ಇಲ್ಲ. ಇನ್ನು ಉದ್ಯೋಗದಲ್ಲಿ ಸಹ ಅಷ್ಟೇ, ನಿಮ್ಮ ಹಿರಿಯ ಅಧಿಕಾರಿಗಳು ನಿಮ್ಮ ಕಾರ್ಯದಕ್ಷತೆಯನ್ನು ಮೆಚ್ಚುತ್ತಾರೆ, ಹೊಗಳ್ತಾರೆ ಚೆನ್ನಾಗಿ. ಆದರೆ ಅದು ಹಣದ ರೂಪದಲ್ಲಿ ಸಿಗಲ್ಲ. ಆದ್ದರಿಂದ ನಿಮಗೆ ಬೇಸರ ಆಗುತ್ತೆ. ಏನೇ ಆದ್ರೂ ಕಾದು ನೋಡುವ ತಂತ್ರವನ್ನು ನೀವು ಅನುಸರಿಸಲೇಬೇಕಾಗತ್ತೆ. ಯಾಕೆಂದರೆ ಬರುವ ದಿನಗಳಲ್ಲಿ ನಿಮಗೆ ದೊಡ್ಡ ಪ್ರಮಾಣದ ಒಂದು ಅನುಕೂಲತೆಗಳು ಕಂಡುಬರುತ್ತೆ. ಮನಸ್ಸಿನಲ್ಲಿ ಯಾವುದೇ ರೀತಿಯ ಗಾಬರಿ ಇರುತ್ತೆ, ಅಶಾಂತಿ ಇರುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಧಾನಗತಿಯ ಪ್ರಗತಿ ಇದೆ. ಹಾಗೆ ಉತ್ತಮ ಆರೋಗ್ಯ ಇರುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ. ರಾಶಿಚಕ್ರದ ಕೊನೆಯ ರಾಶಿ ಮೀನರಾಶಿ. ಈ ದಿನ ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿದ್ರೂ ಕೂಡ ಅದರಲ್ಲಿ ಹೆಚ್ಚಿನ ಸಫಲತೆ ಅಥವಾ ಹೆಚ್ಚಿನ ಲಾಭ ಸಿಗುತ್ತೆ. ನೀವು ಅನ್ಕೋತೀರಿ ಯಾವುದೋ ಒಂದು ಕೆಲಸ ಅದೊಂದು ಅತಿ ಚಿಕ್ಕದಾದದ್ದು, ಇದರಿಂದೇನೂ ಉಪಯೋಗ ಇಲ್ಲ ಅಂತ. ಆ ನಂತರ ನಿಮಗೇ ಆಶ್ಚರ್ಯ ಆಗುತ್ತೆ. ಅದರಿಂದ ನಿಮ್ಮ ಬಾಳಿನ ಅನೇಕ ಸಮಸ್ಯೆಗಳು ದೂರ ಆಗುತ್ತೆ. ಅಂತಹ ಯಶಸ್ಸು ನಿಮಗೆ ಸಿಗುತ್ತೆ. ಇಲ್ಲಿ ನೀವು ತುಂಬ ಕಷ್ಟಪಡ್ತೀರಿ, ತುಂಬ ಬುದ್ಧಿವಂತಿಕೆಯನ್ನು ಓಡಿಸ್ತೀರಿ, ಹಣವನ್ನು ಸಂಪಾದನೆ ಮಾಡ್ತೀರಿ. ಅದು ಹೇಗಪ್ಪ ಅಂದರೆ, ಬೇರೆಯವರು ನಿಮ್ಮನ್ನು ನೋಡಿ ಒಂದು ರೀತಿ ಹೊಟ್ಟೆ ಕಿಚ್ಚು ಪಡಬೇಕು, ಆ ಒಂದು ಮಟ್ಟದಲ್ಲಿ ಹಣವನ್ನು ಸಂಪಾದನೆ ಮಾಡ್ತೀರಿ. ಹಣ ಏನೋ ಸಿಗತ್ತೆ, ಇವತ್ತು ತೊಂದರೆ ಇಲ್ಲ. ಆದರೆ ಅದನ್ನು ಹೇಗೆ ಬಳಸಬೇಕು ಅಂತ ಗೊತ್ತಿರಲ್ಲ, ಹೇಗೆ ಉಳಿಸ್ಬೇಕು ಅಂತ ಗೊತ್ತಿರಲ್ಲ. ನಿಮ್ಮ ಮೇಲೆ ಈ ಬೇರೆಯವರ ಒಂದು ಪ್ರಭಾವ ಬೀರುತ್ತೆ. ಅಂದರೆ ನೀವು ಅನ್ಕೋತೀರಿ ಆಚೆ ಕಡೆ ಹೋದ್ರೆ ತಾನೇ ದುಡ್ಡು ಖರ್ಚಾಗೋದು, ಎಲ್ಲೂ ಹೋಗೋದೇ ಇಲ್ಲ ಅಂತ. ನಿಮ್ಮ ಮನೆಗೆ ಯಾರೋ ಬರ್ತಾರೆ, ಅವರಿಗೆ ನೀವು ಹಣವನ್ನು ಕೊಡಬೇಕಾಗತ್ತೆ ಯಾವುದೋ ಒಂದು ರೀತಿಯಲ್ಲಿ. ಅಂದರೆ ನಿಮ್ಮ ಒಂದು ನೀವು ಸಂಪಾದಿಸಿದ ಹಣವನ್ನು ನಿಮ್ಮ ಸ್ವಂತ ಕೆಲಸ ಕಾರ್ಯಗಳಿಗೆ ಇವತ್ತು ಬಳಸೋದಕ್ಕೆ ಸಾಧ್ಯ ಆಗಲ್ಲ. ಆದ್ದರಿಂದ ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ಎಚ್ಚರಿಕೆ ಇರೋದು ತುಂಬ ಜಾಸ್ತಿ. ಇನ್ನು ಕುಟುಂಬದಲ್ಲಿ ಯಾವುದೇ ತೊಂದರೆ ಇಲ್ಲ, ಶಾಂತಿ ನೆಮ್ಮದಿಯ ವಾತಾವರಣ ಇರುತ್ತೆ. ಉದ್ಯೋಗದಲ್ಲಿ ಸಹ ಸ್ವಲ್ಪ ನಿಧಾನಗತಿ ಅಂತ ಅಂದ್ರೂ ಸರಿಯೇ ನಿಮ್ಮ ನಿರೀಕ್ಷಿತ ಕೆಲಸ ಕಾರ್ಯಗಳು ಸುಲಭವಾದ ಯಶಸ್ಸನ್ನು ಕಾಣುತ್ತೆ, ಯಾವುದೇ ಒಂದು ತೊಂದರೆ ಕಂಡುಬರಲ್ಲ. ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದಾಗ ಮಾತ್ರ ಒಂದು ರೀತಿ ಜಡತ್ವ ತುಂಬಿರುತ್ತೆ. ಯಾವಾಗಲೂ ನಿಮ್ಮ ಮನಸ್ಸಿಗೆ ರೆಸ್ಟ್ ತಗೊಂಬಣ ಅಂತಲೇ ಬರ್ತಿರುತ್ತೆ. ಸೊಗಸಾದ ಭೋಜನ, ಹಾಗೆಯೇ ಗಾಢ ನಿದ್ರೆ, ಇದು ನಿಮ್ಮ ಒಂದು ದೃಷ್ಟಿಕೋನ ಆಗಿರುತ್ತೆ. ಆರೋಗ್ಯದ ಬಗ್ಗೆ ಏನೂ ತೊಂದರೆ ಇಲ್ಲ, ಎಚ್ಚರಿಕೆಯಿಂದ ಇರಿ, ಒಳ್ಳೆಯದಾಗುತ್ತೆ.